ಇನ್ನ ಟೈಮ್ ಅದ. ಇಲ್ಲೇನಾಯ್ತು, ಇಲ್ಲಿ ಅನ್ಯವಾದ ರಜ್ಜು ಅನ್ಯ ಸರ್ಪಾಕಾರವಾಗಿ ತೋರುತ್ತಿರುವುದರಿಂದ ಅನ್ಯತಾ ಖ್ಯಾತಿ ಎನ್ನಬೇಕು ಅಂತೇಳಿ ಈ ರೀತಿ ನವೀನ ನೈಯಾಯಕರು ಪ್ರಾಚೀನ ನೈಯಾಯಕರನ್ನ ಖಂಡನ ಮಾಡಿ ತಮ್ಮ ವಾದವನ್ನು ಮಂಡಿಸಿದ್ದಾರೆ. ಮತ್ತು ನಾಲ್ಕನೇದವ ಏನ್ ಮಾಡ್ತಾನ, ನಂತರದಲ್ಲಿ ಬರುವವರು ಅಖ್ಯಾತಿ ಅಂದ್ರೆ ಸಾಂಖ್ಯ ಮತ್ತು ಪ್ರಭಾಕರರು. ಸಾಂಖ್ಯ ಮತ್ತು ಪ್ರಭಾಕರರು ಈ ಅಖ್ಯಾತಿ ಮೂರು ಜನರ ಒಟ್ಟ ಯಾರನ್ನ ಈ ಅಖ್ಯಾತಿ ಏನ್ ಮಾಡ್ತಾರ, ಮೂರು ಜನರನ್ನು ಖಂಡನೆ ಮಾಡ್ತಾರ. ಅತ್ಯಂತ ಅಸತ್ತಾಗಿರತಕ್ಕಂಥ ಸರ್ಪವು ರಜ್ಜು ದೇಶದಲ್ಲಿ ತೋರುತ್ತಿದೆ ಎಂದು ಹೇಳಿದರಲ್ಲ ಅಸತ್ಖ್ಯಾತಿಯವರು, ಎಂದೂ ಇಲ್ಲದ ಅಸತ್ ತೋರುತ್ತಿದ್ದರೆ ಬಂಜೆಯ ಮಗ, ಮೊಲದ ಕೋಡು ಇತ್ಯಾದಿ ತೋರಬೇಕಾಗಿತ್ತು, ತೋರ್ಬೇಕಿತ್ತು. ಅವು ಕೂಡ ಅಸತ್ತಾಗಿವೆ, ಅವು ತೋರಬೇಕಾಗಿತ್ತು. ಆದ್ದರಿಂದ ಅಸತ್ಖ್ಯಾತಿಯು ಅಸತ್ತಾಗಿದೆ ಅಂತ, ಅಸತ್ಖ್ಯಾತಿಯು ಅಸತ್ತಾಗಿದೆ ಅಂತ ಹೇಳಿ ಅಸತ್ ಅಸತ್ ಖ್ಯಾತಿಯ ಖಂಡನೆಯು ಅಸತ್ತಾಗಿದೆ. ಹಿಂಗದು ಅಸತ್ ಖ್ಯಾತಿಯ ಖಂಡನವು ಅಸತ್ತಾಗಿದೆ ಅಂತ ಅಸತ್ ಖ್ಯಾತಿಯನ್ನ ಖಂಡನ ಮಾಡಿದರು. ಇದು ಒಂದು. ನೆಕ್ಸ್ಟ್ ಕ್ಷಣಿಕ ವಿಜ್ಞಾನವಾದಿಯ ಆತ್ಮಖ್ಯಾತಿ ಅಂತ ಏನದ, ಇಲ್ಲಿ ಇವ್ರೇನಂತಾರ, ಬುದ್ಧಿಯು ಒಂದು ಕ್ಷಣಿಕ ಇರುತ್ತದೆ ಅಂತ ಹೇಳುತ್ತಿರುವರಿ, ಕ್ಷಣಿಕವಾದ ಬುದ್ಧಿ ಸರ್ಪಾಕಾರವಾಗಿ ತೋರುತ್ತದೆ ಅಂತ ಹೇಳಿದರೆ ಆ ಸರ್ಪವು ಒಂದೇ ಒಂದು ಕ್ಷಣ ತೋರಬೇಕಾಗಿತ್ತು. ರಜ್ಜು ಎಷ್ಟು ಹೊತ್ತು ಕತ್ತಲಲ್ಲಿ ಇರುತ್ತದೆಯೋ ಅಷ್ಟು ಹೊತ್ತು ಸರ್ಪವು ತೋರುತ್ತದೆ. ಆದ್ದರಿಂದ ಕ್ಷಣಿಕ ವಿಜ್ಞಾನವಾದಿ ಹೇಳತಕ್ಕಂಥ ಆತ್ಮಖ್ಯಾತಿ ಅಸಂಗತ. ಒಂದು ಕ್ಷಣಿಕ ಅಂತ ಹೇಳ್ತಿದಿ, ಬುದ್ಧಿ ಅಂತ ಹೇಳ್ತಿದಿ, ಅದು ಕ್ಷಣಿಕ ಅಂದ್ರೆ ಒಂದು ಕ್ಷಣ ಮಾತ್ರ ತೋರ್ಬೇಕಿತ್ತು, ದೀಪ ಹಚ್ಕೊಂಡು ಬರೋ ತನಕ ಸರ್ಪ ಹಂಗೆ ತೋರ್ತದಂತಂದ್ರ ನೀನ್ ಹೇಳೋದು ಅಸಂಗತ ಅಂತ ಹೇಳು. ನೆಕ್ಸ್ಟ್ ಮೂರನೇದ್ದೇನು, ಇನ್ನು ಅನ್ಯತಾ ಖ್ಯಾತಿ. ಪ್ರಾಚೀನ ನೈಯಾಯಿಕರ ವಾದ ಖಂಡನೆ ಮಾಡಿ ನವೀನ ನೈಯಾಯಿಕರು ಹೇಳಿದ್ದು ಏನೆಂದರೆ, ಅನ್ಯವಾದ ರಜ್ಜುವಿನಲ್ಲಿ ಅನ್ಯವಾದ ಸರ್ಪಾಕಾರವಾಗಿ ತೋರುತ್ತಿರುವುದಕ್ಕೆ ಅನ್ಯತಾ ಖ್ಯಾತಿ ಎನ್ನಬೇಕು, ಇದು ಕೂಡ ಯೋಗ್ಯವಿಲ್ಲ ಎಂದು ಖಂಡಿಸುತ್ತಾರೆ. ಜಗತ್ತಿನ ನಿಯಮ ಧ್ಯೇಯಾನುಸಾರವಾಗಿ ಜ್ಞಾನವಾಗುತ್ತದೆ ಅಂತ ಒಂದು ನಿಯಮ ಅದ. ಏನು ವಸ್ತು ಅದ ಅದಕ್ಕೆ ತಕ್ಕಂತೆ ಒಂದು ಜ್ಞಾನ ಆಗ್ತದ. ಹಗ್ಗ ಇದ್ರೆ ಹಗ್ಗ ಕಾಣ್ತದ, ಹಾವು ಇದ್ರೆ ಹಾವು ಕಾಣ್ತದ. ಹೀಗಾಗಿ ಜ್ಞೇಯಾನುಸಾರ ಜ್ಞಾನವಾಗುತ್ತದೆ ಅಂತ ನಿಯಮ ಅದ. ಜ್ಞೇಯ ರಜ್ಜುವಿನದು, ಜ್ಞಾನ ಸರ್ಪದ್ದು ಅಂತೇಳಿ ಒಂದಕ್ಕೊಂದು ತಾಳಿಲ್ಲ ಮೇಳಿಲ್ಲ ಅಂತ ಹೇಳುತ್ತಿರುವುದು ಇದು ಸಂಭವಿಸುವುದಿಲ್ಲ ಎಂದು ಅಖ್ಯಾತಿಯನ್ನು ಖಂಡನೆ ಮಾಡಿ ಅಖ್ಯಾತವಾದಿಯು ಏನ್ ಮಾಡ್ತಾನ, ತನ್ನ ಮತವನ್ನು ಹೇಳ್ತಾನ. ಅನ್ಯತಾ ಅಖ್ಯಾತಿ ಏನ್ ಮಾಡ್ತಾನ, ಅನ್ಯತಾ ಖ್ಯಾತಿಯನ್ನ ಖಂಡನ ಮಾಡಿ ಅಖ್ಯಾತಿ ತನ್ನದೊಂದು ಮತ ಹೇಳ್ತಾನ. ಅವನ ಪ್ರಕಾರ ಏನದಪ್ಪ ಅಂತಂದ್ರೆ, ಇದು ಸರ್ಪವಿರುತ್ತದೆ ಎನ್ನುವಲ್ಲಿ ಎರಡು ಜ್ಞಾನಗಳಿದ್ದಾವೆ. ಒಂದು ರಜ್ಜುವಿನ ಯಥಾರ್ಥ ಸಾಮಾನ್ಯ ಜ್ಞಾನ, ಇನ್ನ ಒಂದು ಸರ್ಪದ ಸ್ಮೃತಿ ಜ್ಞಾನ. ಇದು ಸರ್ಪವಿರುತ್ತದೆ ಎನ್ನುವಲ್ಲಿ ಎರಡು ಜ್ಞಾನಗಳಾಗುತ್ತವೆ. ಒಂದು ಪ್ರಮಾತದಲ್ಲಿ ಭಯದೋಷ, ಪ್ರಮಾಣದಲ್ಲಿ ತಿಮಿರ ದೋಷ. ಇವು ಇರೋದ್ರಿಂದ ತನಗೆ ಎರಡು ಜ್ಞಾನಗಳಾಗಿವೆ. ಎದಕ್ಕಾಗ್ಯಾವಪ್ಪ ಅಂತಂದ್ರೆ ಪ್ರಮಾತ ಒಳಗ ಅವನ ಅಂತಃಕರಣದಾಗ ಭಯ ಅದ, ಮತ್ತ ಕಣ್ಣೊಳಗ ಅಥವಾ ಹೊರ ಜಗತ್ತಿನೊಳಗ ಬೆಳಕಿನ ಸಮಸ್ಯೆ ಅದ, ಹಿಂಗಾಗಿ ಇದು ಆಗ್ತಾ ಇದೆ ಅಂತ ಹೇಳಿ. ಈ ಎರಡು ಜ್ಞಾನ ಈ ಎರಡು ಜ್ಞಾನಗಳ ಅವಿವೇಕವೇ ಭ್ರಾಂತಿ ಅಂತ ಅಖ್ಯಾತವಾದಿಯ ವಾದ. ತತ್ವದೃಷ್ಟಿಯು ಗುರುದೇವರಿಗೆ ಪ್ರಶ್ನಿಸುತ್ತಿದ್ದಾನೆ, ನಾಲ್ಕು ನಾನು ಈ ನಾಲ್ಕು ರೀತಿಯ ಖ್ಯಾತಿಗಳನ್ನು ಕುರಿತು ಕೇಳಿದ್ದೇನೆ, ಇವುಗಳ ಪೈಕಿ ಯಾವುದನ್ನು ಸರಿಯಾಗಿದೆ ಎಂಬುದನ್ನು ಹೇಳಿರಿ ಗುರುದೇವ ಅಂತ. ಅದಕ್ಕೆ ಈಗ ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಹೇಳ್ತಾರೆ ಸದ್ಗುರುಗಳು ಹೇಳುತ್ತಿದ್ದಾರೆ, ಆ ನಾಲ್ಕು ಮತಗಳು ಸರಿಯಿಲ್ಲ. ಅನಿರ್ವಚನೀಯ ಖ್ಯಾತಿ ಅಂತ ಐದನೇ ಖ್ಯಾತಿ ಏನಿದೆಯಲ್ಲ ಅದನ್ನು ವೇದಾಂತ ಸಿದ್ಧಾಂತಿಗಳು ಒಪ್ಪಿಕೊಂಡು ಬಂದಿದ್ದಾರೆ. ಆ ಅನಿರ್ವಚನೀಯ ಖ್ಯಾತಿಯನ್ನ ಹೇಳುತ್ತಿದ್ದೇನೆ, ಕೇಳು ಅಂತ. ಇಲ್ಲಿ ಅಖ್ಯಾತವಾದಿಯನ್ನ ಖಂಡನ ಮಾಡಿದ್ದಾರೆ. ಒಂದು ವಸ್ತುವಿನಲ್ಲಿ, ಒಂದು ದೇಶದಲ್ಲಿ, ಒಂದು ಕಾಲದಲ್ಲಿ ಎರಡು ಜ್ಞಾನಗಳಾಗುವುದು ಸಂಭವಿಸುವುದಿಲ್ಲ. ಇವತ್ತು ಹೇಳುತ್ತಾ ಇರೋಂಥ ಮೆಲುಕು ಏನದ, ಇದು ಬಹಳ ಇಂಪಾರ್ಟೆಂಟ್ ಅದ. ಇದು ಯಾವುದು ಅನಿರ್ವಚನೀಯ ಖ್ಯಾತಿ ಏನದ, ಒಂದು ಕಾಲದಲ್ಲಿ ಒಂದು ದೇಶದಲ್ಲಿ ಎರಡು ಜ್ಞಾನಗಳಾಗುವುದು ಅಸಂಭವ. ಒಂದು ಪ್ರತ್ಯಕ್ಷ ಜ್ಞಾನರೇ ಆಗ್ತದ, ಇಲ್ಲ ಅಂತಂದ್ರ ಇನ್ನ ಒಂದೇನದ ಎಂತ ಅಧ್ಯಾಸವಾದರೂ ಆಗ್ತದೆ. ಒಂದು ಹಗ್ಗನೆ ಕಾಣ್ತದ, ಇಲ್ಲಂದ್ರೆ ಹಾವರೆ ಕಾಣ್ತದ. ಸ್ಮೃತಿ ಜ್ಞಾನ ಅಂತ ಹೇಳುವುದು ಸಂಭವಿಸುವುದಿಲ್ಲ. ಯಾವುದೋ ಒಂದು ಸ್ಮೃತಿ ಆಗ್ಯದ ಅಂತ ಹೇಳಿ ಭಯಪಡೋದನ್ನು ಅಲ್ಲ. ಈ ರೀತಿಯಾಗಿ ಅಖ್ಯಾತವಾದಿಯನ್ನ ಸರಿ ಇಲ್ಲ ಅಂತೇಳಿ ಅನಿರ್ವಚನೀಯ ಖ್ಯಾತಿ ಹೇಳ್ಕೊಂಡು ಬಂದಾರ. ಪ್ರಪಂಚದ ಒಂದು ಯಥಾರ್ಥ ಜ್ಞಾನ ಆಯ್ತು ಅಂತಂದ್ರೆ ಒಂದು ಹಗ್ಗ ಅಂತೇಳಿ ಕಂಡಿತು ಅಂತಂದ್ರ ಹಗ್ಗ ನೋಡಿ ಅಂದಂಗಿಲ್ಲ. ಮತ್ತ ಸ್ಮೃತಿ ಜ್ಞಾನ ಆಗ್ಯದ ಅಂತಂದ್ರ ಆ ಸ್ಮೃತಿ ಆಯ್ತ ಹಾವಿಂದ ಸ್ಮೃತಿ ಆಗೋಣ ಯಾರು ಅಂದಂಗಿಲ್ಲ. ಹಂಗೇನ್ ಸಮಸ್ಯೆ ಇರಂಗಿಲ್ಲ. ಅಲ್ಲಿ ಇರದೇ ಬ್ಯಾರೆ ಅದ. ಏನಂದ್ರ ಮೊದಲು ಜ್ಞಾನವಾಗುವ ರೀತಿಯನ್ನು ಹೇಳುತ್ತಾರೆ. ಮೊದಲು ಜ್ಞಾನ ಹೆಂಗಾಗ್ತದಪ್ಪ ಅಂತಂದ್ರೆ, ರಜ್ಜು ಹೊರಗೆ ಇದೆ, ಅಂತಃಕರಣ ವೃತ್ತಿ ಒಳಗೆ ಇದೆ. ಆ ಅಂತಃಕರಣ ವೃತ್ತಿಯು ನೇತ್ರದ್ವಾರ ಹೊರ ಹೋಗಿ ರಜ್ಜುವಿಗೆ ಯಾವಾಗ ಸಂಬಂಧವಾಗುತ್ತದೆಯೋ ಆವಾಗ ತಕ್ಕಷ್ಟು ಪ್ರಕಾಶ ಇದ್ದರೆ ರಜ್ಜುವಿನ ಸಮಾನ ಆಕಾರವಾಗಿ ರಜ್ಜುವಿನ ಯಥಾರ್ಥ ಜ್ಞಾನವಾಗುತ್ತದೆ. ಆದರೆ ಭ್ರಮೆ ಆಗುವಾಗ ಏನಾಗುತ್ತದೆ ಎಂದರೆ, ನಮ್ಮ ಅಂತಃಕರಣ ವೃತ್ತಿಯ ನೇತ್ರದ್ವಾರ ಹೊರಗೆ ಹೋಯ್ತು, ವೃತ್ತಿ ಹೋಯ್ತು ಅಂತಂದ್ರೆ ರಜ್ಜುವಿಗೆ ಸಂಬಂಧವೂ ಆಯಿತು, ಪರಂತು ತಕ್ಕಷ್ಟು ಪ್ರಕಾಶವಿಲ್ಲದ ಕಾರಣ, ತಿಮಿರಾದಿ ದೋಷವಿರುವ ಕಾರಣ ರಜ್ಜುವಿನ ಯಥಾರ್ಥ ಜ್ಞಾನ ಆಗಲಿಲ್ಲ. ಮಂದ ಅಂಧಕಾರವಿರುವ ಕಾರಣ ಸಾಮಾನ್ಯ ರೂಪದ ಜ್ಞಾನವೇನೋ ಆಯಿತು. ಪೂರ್ಣ ಪ್ರಕಾಶ ಇದ್ದರೆ ರಜ್ಜುವಿನ ಸಂಪೂರ್ಣ ಯಥಾರ್ಥ ಜ್ಞಾನವೇ ಆಗಿಬಿಡುತ್ತಿತ್ತು. ಆದರೆ ಮಂದ ಅಂಧಕಾರವಿರುವುದರಿಂದ ಇದು ಎನ್ನುವ ಸಾಮಾನ್ಯ ಇದು ಎನ್ನುವ ಸಾಮಾನ್ಯ ಜ್ಞಾನ ಆಗಲಿಲ್ಲ. ಇದು ಎನ್ನುವ ಸಾಮಾನ್ಯ ಜ್ಞಾನ ಏನಾಯ್ತು, ಇದು ಅಂತ ಅಲ್ಲಿ ಏನೋ ಆದ ಅಂತ ಅನಿಸ್ತು, ಆದ್ರೆ ಅದು ಏನನ್ನೋದು ಗೊತ್ತಿಲ್ಲ. ಮಂದ ಅಂಧಕಾರ ಇರುವ ಕಾರಣ ಕೇವಲ ಇದು ರಜ್ಜು ಅಂತ ಅನ್ನೋದ್ರ ಬದಲಿ ರಜ್ಜು ಕಾಣಲಿಲ್ಲ, ಇದು ಅನ್ನೋದು ಮಾತ್ರ ಕಾಣುತ್ತ ಅಲ್ಲಿ. ರಜ್ಜುವಿನ ವಿಶೇಷ ಅಜ್ಞಾನದೊಳಗೆ ಶೋಭೆ ಉಂಟಾಯಿತು. ಬರೇ ಇದು ಅಂತ ಗೊತ್ತಾಯ್ತು. ಅವ್ರು ಬಂದಾರ ನೋಡ್ರಿ ಅಂತಂದ್ರೆ ಏನ್ ತಿಳ್ಕೊತೀರಿ ನೀವು? ಯಾರೋ ಬೆಂಗಳೂರವ್ರ ಭಾಷೆ ಅಷ್ಟು ಹಂಗೆ ಇರ್ತಾವ. ಬೆಂಗಳೂರವ್ರ ಭಾಷೆ ನೋಡ್ರಿ, ಎಲ್ಲಿಗೋ ಹೋಗ್ಬೇಕಾಗಿತ್ತು, ಯಾರೋ ಬಂದಿದ್ರು, ಏನೋ ಮಾಡಿಬಿಟ್ಟೆ, ಏನೋ ಮಾತನಾಡ್ತಾ ಇದ್ದೆ, ಇಂಥವ್ ಮಾತಾಡ್ತಾರ. ಎಲ್ಲ ಏನದಲ್ಲ ಇಂಥವೇ ಅರ್ಧಂಬರ್ಧ ಮಾತಾಡೋದು, ಪೂರ್ತಿ ಅರ್ಥಪೂರ್ಣ ಮಾತೇ ಇಲ್ಲ ಬೆಂಗಳೂರು ಭಾಷೆ.
ಅದಕ್ಕ ಬರೀ ಇದು ಅನ್ನೋದು ಗೊತ್ತಾಯ್ತು, ಯಾರಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಅದಕ್ಕ ರಜ್ಜುವಿನ ವಿಶೇಷ ಅಜ್ಞಾನದೊಳಗೆ ಶೋಭೆ ಉಂಟಾಯ್ತು. ಏನಾಗ್ತದ, ಈ ರೀತಿಯಾದಂತ ಭಾಷೆಯಿಂದ ಎಲ್ಲಿಗೋ ಹೋಗಿದ್ದೆ ಅಂದ ಕೂಡ್ಲೇನೆ ಎಲ್ಲಿಗೆ ಹೋಗಿದ್ನಪ್ಪ ಇವ ಅಂತೇಳಿ ಒಂದು ಉಳಿ ಪ್ರಶ್ನೆ ಉಂಟಾಗ್ತದಿಲ್ಲ ಒಳಗೆ ಮನಸ್ಸಿನಾಗ. ಅದೇ ನಮ್ಮೊಳಗಿನ ಅವಿದ್ಯೆ ಕ್ಷೋಭೆ ಉಂಟಾಗಿ ಅದು ಏನ್ ಮಾಡ್ತದ, ಅವ ಹೇಳುವ ಮಾತಿನ ಪ್ರಕಾರ ಅವ ಎಲ್ಲಿಗೆ ಹೋಗ್ಯಾನ ಅಂತೇಳಿ ತಾನೇ ಒಂದೇನೋ ತಿಳ್ಕೊಂಡ್ಬಿಡ್ತದ. ಹಂಗ ಇಲ್ಲೇನಾಯ್ತು, ಕ್ಷೋಭೆಯಾಗಿ ಅಜ್ಞಾನವು ಸರ್ಪಾಕಾರವಾಗಿ ಪರಿಣಾಮ ಹೊಂದಿತ್ತು. ಸರ್ಪಾಕಾರನೇ ಯಾಕೆ ಪರಿಣಾಮ ಹೊಂದಿತ್ತು, ಬೇರೆ ಏನಾರೇ ಪರಿಣಾಮ ಹೊಂದಬಹುದಿತ್ತಲ್ಲ ಅಂತಂದ್ರ ಅವನ ಅಂತಃಕರಣ ಪ್ರಮಾತದೊಳಗೆ ಏನದಪ್ಪ ಅಂತಂದ್ರೆ ಭಯದೋಷ ಅದ ಅವನಿಗೆ, ಭಯ ಅದ. ಯಾವನಿಗೆ ಭಯ ಅದ ಅವನಿಗೆ ಹಾವು ಕಂಡದ, ಯಾವನಿಗೆ ಲೋಭ ಅದ ಅವನಿಗೆ ಬೆಳ್ಳಿ ಕಂಡದ. ಇದೇ ಅವರ ವೇದಾಂತದಲ್ಲಿ ಹೇಳೋದು. ಆ ಸರ್ಪವನ್ನ ನಾವು ಸತ್ಯನ್ನಲಿಕ್ಕೂ ಬರಂಗಿಲ್ಲ, ಅಸತ್ಯನ್ನಲಿಕ್ಕೂ ಬರಂಗಿಲ್ಲ. ಸತ್ಯೆಂದರೆ ಯಾವಾಗಲೂ ಇರುತ್ತದೆ. ರಜ್ಜುವಿನಲ್ಲಿ ತೋರುವ ಸರ್ಪವು ಯಾವಾಗಲೂ ಇರುವುದಿಲ್ಲ. ಸರ್ಪ ಯಾವಾಗ ಈ ರಜ್ಜುವಿನ ಜ್ಞಾನ ಆಗತನ ಮಾತ್ರ ಇರ್ತದ. ರಜ್ಜುವಿನ ಜ್ಞಾನ ಆಯ್ತು ಅಂದ್ರೆ ಸರ್ಪ ಹೋಗ್ಬಿಡ್ತದ. ರಜ್ಜುವಿನ ಜ್ಞಾನವಾದ ತಕ್ಷಣ ಸರ್ಪವು ನಾಶವಾಗುತ್ತದೆ. ಆದ್ದರಿಂದ ಅದನ್ನ ಸತ್ ಎನ್ನಲಿಕ್ಕೆ ಬರುವುದಿಲ್ಲ. ಮತ್ತು ಅಸತ್ ಎನ್ನುತ್ತೀರಾ ಅಂದ್ರೆ ಅಸತ್ ಎಂದರೆ ಸ್ವರೂಪಹೀನ. ಅದು ಸ್ವರೂಪಹೀನನೂ ಅಲ್ಲ, ಅದು ಬಂಜೆಯ ಮಗನ ಹಾಗೆ ಸ್ವರೂಪಹೀನನೂ ಅಲ್ಲ. ಆದರೆ ಸರ್ಪವು ಸ್ವರೂಪವಾನ್ ಇದೆ, ಸ್ವರೂಪಹೀನ ಅಲ್ಲದು, ಸ್ವರೂಪವಾನ್, ಸ್ವರೂಪ ಉಳ್ಳದ್ದು ಜಗತ್ತು ಸಂಸಾರ. ಮತ್ತು ತನ್ನ ಪರಿಣಾಮವನ್ನು ಕೂಡ ಬೀರುತ್ತದೆ. ಸ್ವರೂಪವಾನದ ಮತ್ತು ತನ್ನ ಪರಿಣಾಮ ಬೀರ್ತದೆ. ಆದ್ದರಿಂದ ಅಸತ್ಯೆನ್ನಲು ಆಗದು. ಆದ್ದರಿಂದ ಸರ್ಪವು ಸತ್ತಿಗೂ ವಿಲಕ್ಷಣವಾಗಿದೆ ಮತ್ತು ಅಸತ್ತಿಗೂ ವಿಲಕ್ಷಣವಾಗಿದೆ. ಆದ್ದರಿಂದ ಅನಿರ್ವಚನೀಯ ಎಂದು ಹೇಳಲಾಗಿದೆ. ಅದಕ್ಕೆ ಬಾಧಾಯೋಗ್ಯ ರೂಪವಾನ್. ಅನಿರ್ವಚನೀಯ ಅಂದ್ರೆ ಏನ್ ಬರೀತೀರಿ? ಅನಿರ್ವಚನೀಯ ಅಂದ್ರೆ ಏನು? ಒಂದು ರೂಪವಾನ್. ಫಾರ್ಮುಲಾ ಬರ್ಕೋಬೇಕಿದು. ಅನಿರ್ವಚನೀಯದ ಫಾರ್ಮುಲಾ ಸೂತ್ರ. ಅನಿರ್ವಚನೀಯ ವಸ್ತು is equal to ಏನ್ ಮಾಡ್ಬೇಕು? ರೂಪವಾನ್. ಅದಕ್ಕ ರೂಪ ಇರಬೇಕು. ಬಂಜೆ ಮಗನಾಗೆ ರೂಪರಹಿತ ಅಲ್ಲ, ರೂಪವಾನ್ ಪ್ಲಸ್ ಏನು? ಬಾಧಾಯೋಗ್ಯ, ಇಲ್ಲದಂಗ ಆಗಂತ ವಸ್ತು ಇರ್ಬೇಕದು. ರೂಪವಾನಿದ್ದು ಅದು ಶಾಶ್ವತವಾಗಿ ಇರಬಾರ್ದು. ಬ್ರಹ್ಮಜ್ಞಾನ ಬಂದ ಕೂಡ್ಲೇನೆ ಅದು ಕಾಣಲಾರ್ದಂಗ ಆಗ್ಬೇಕು. ಹಗ್ಗದ ಜ್ಞಾನ ಆದ ಕ್ಷಣನೇ ಹಾವು ಹೆಂಗ ಇರ್ಲಾರ್ದಂಗ ಆಗ್ತದೋ ಹಂಗಿದು.
ತಿಳಿತಾ? ಏನ್ ಏನ್ ಬರ್ಕೊಂಡ್ರಿ ಫಾರ್ಮುಲಾ? ಕಡೆಗೆ ಇದು ಸೂತ್ರ ಕೊಟ್ಬಿಟ್ರು ಕೈಗೆ ನಿಮಗ. ಈ ಸೂತ್ರ ಕೊಟ್ಟು ಕೈ ಬಿಡ್ತಾರೆ, ಮತ್ ಮುಂದ್ ಕರ್ಕೊಂಡು ಹೋಗ್ತಾರೆ. ಬರೀ ಇದೆ ಅನ್ಕೋತ್ ಕುಂದ್ರ ಮರ ಏನು ಏನ್ ಸೂತ್ರ ಬರ್ಕೊಂಡ್ರಿ? ಅನಿರ್ವಚನೀಯ ವಸ್ತು is equal to ಏನ್ ಸೂತ್ರ ಬರ್ಕೊಂಡ್ರಿ ಮುಂದ? ಕೂಸುಗಳೇ ಕಪ್ಪುತ್ತಿರಲ್ಲ.
ಬಾಧಾಯೋಗ್ಯ.
ಹ್ಮ್ ರೂಪವಾನ್, ಮೊದಲು ರೂಪ. ಒಮ್ಮೆ ರೂಪ ಇಲ್ಲ ಅಂದ್ರೆ ಒಮ್ಮೆ ಬಾಧಾ ಯೋಗ್ಯ ಆಗಿರ್ತದೆ. ಮೊದಲು ರೂಪ ಕಾಣಬೇಕಪ್ಪ, ಹಾವ ಕಾಣ್ತಿರ್ಬೇಕು. ಹಗ್ಗದ ಜ್ಞಾನ ಆದ ಕೂಡಲೇ ಅದು ಬಾಧೆ ಆಗ್ಬೇಕು. ಅದಕ್ಕೆ ಬಾಧಾ ಯೋಗ್ಯ. ಅದರಂಗ ಈ ಜಗತ್ತು ಕಾಣ್ಲಿಕ್ಕತ್ತದ, ರೂಪ ಅದ ಇದಕ್ಕ. ಯಾವಾಗ ಬ್ರಹ್ಮಜ್ಞಾನ ಬಂತು ಅದಕ್ಕೆ ಬ್ರಹ್ಮ ಅಂತ ನೀವು ಅಂದ್ರಿ ಅಂತಂದ್ರೆ ಅದು ತನ್ನ ರೂಪ ನಾಮಗಳನ್ನ ಕಳ್ಕೊಂಡ್ಬಿಡ್ತದ. ಸೇರ್ಸ್ಕೊಳ್ಳೋದ್ರೊಳಗೆ ನಾಮ ಸಹಿತ ರೂಪ ಸಹಿತ ಇರ್ಬೋದು, ನಾಮನೂ ಇರ್ಬೋದು, ರೂಪನೂ ಇರ್ಬೋದು. ಹ್ಮ್ ನಾಮ ರೂಪ ಇರೋದು ಕಣ್ಣಿಗೆ ಕಾಣ್ತದ, ಕೈಗೆ ಸಿಗ್ತದ, ಎಲ್ಲ ಓಕೆ. ಆದ್ರ ಯಾವಾಗ ನಿಮಗೆ ಬ್ರಹ್ಮಜ್ಞಾನ ಬಂದು ಅದಕ್ಕೆ ಬ್ರಹ್ಮ ಅಂದ್ರಿ ಅಂತಂದ್ರೆ ಅದು ಬಾಧೆಗೊಳ್ಳಬೇಕು, ಅದು ಇಲ್ಲದಂಗ ಆಗಬೇಕು. ಈಗ ಒಂದು ನೆಕ್ಲೆಸ್ ಅದ, ಬಂಗಾರದ ಒಂದು ನೆಕ್ಲೆಸ್ ಅದ. ಆ ನೆಕ್ಲೆಸ್ ನಿಮಗೆ ನೆಕ್ಲೆಸ್ ಎಷ್ಟೋ ತನಕ ಕಾಣ್ತದ? ಬಂಗಾರ ಮರೆತಿರೋ ತನಕ ನಿಮಗೆ ನೆಕ್ಲೆಸ್ ಕಾಣ್ತದ. ಯಾವಾಗ ನಿಮಗೆ ಬಂಗಾರದ ಜ್ಞಾನ ಆಯ್ತೋ ಅವಾಗ ಬಂಗಾರ ಕಾಣ್ತದೋ ನೆಕ್ಲೆಸ್ ಕಾಣ್ತದ ನಿಮಗ? ನೆಕ್ಲೆಸ್ ಬಾಧೆ ಹೊಂದುತ್ತದ. ನೆಕ್ಲೆಸ್ ಅನ್ನೋದು ಒಂದು ರೂಪ ನಿಮಗ್ ಕಾಣ್ಲಿಕ್ಕತ್ತದ. ಅದು ಬಾಧೆ ಯಾವಾಗ ಆಗ್ತದ ಅಂದ್ರ ಬಂಗಾರ ನೋಡಿದ್ರೆ ಅಂದ್ರ ಅದು ನೆಕ್ಲೆಸ್ ಬಾಧೆ ಆಗ್ಬಿಡ್ತದ. ಬರೀ ಬಂಗಾರ ನೋಡಿಬಿಟ್ರೆ ಅಂದ್ರೆ ಅಲ್ಲಿ ನೆಕ್ಲೆಸ್ಸೇ ಇಲ್ಲ. ಆದ್ರೆ ಬಂಗಾರದ ಬಗ್ಗೆ ನಿಮಗೆ ನಾಲೆಜ್ ಇಲ್ಲದಕ್ಕೆ ಅಲ್ಲಿ ಏನಾಗ್ಲಕತ್ತದ, ಅದರ ರೂಪವನ್ನು ನೋಡ್ಲಕತ್ತದ ಅಷ್ಟೇ. ಅದಕ್ಕದು ಬಾಧೆಗೊಳ್ಳುವಂಥದ್ದಿರ್ಬೇಕು ಮತ್ತ ರೂಪವುಳ್ಳಂಥದ್ದಿರ್ಬೇಕು. ಅವೆರಡೂ ಸೇರಿಸಿ ಇರುವಂಥದ್ದು ಯಾವ್ದಪ್ಪ ಅಂತಂದ್ರೆ ಅನಿರ್ವಚನೀಯ. ಹೇಳ್ರಿ ಸೂತ್ರ ಏನ್ ಬರ್ಕೊಂಡ್ರಿ?
ಅನಿರ್ವಚನೀಯ is equal to
ರೂಪವುಳ್ಳದ್ದಾಗಿರಬೇಕು ಮತ್ತು ಅದು ಬಾಧೆ ಹೊಂದುತ್ತಿರಬೇಕು.
ಹ್ಮ್ ಅನಿರ್ವಚನೀಯ ವಸ್ತು is equal to ರೂಪವಾನ್ plus ಬಾಧಯೋಗ್ಯ.
ಅನಿರ್ವಚನೀಯ
ಹ್ಮ್
ರೂಪವಾನ್ ಪ್ಲಸ್ ಬಾಧ ಬಾಧಾ ಪ್ಲಸ್ ಬಾಧಾ ಯೋಗ್ಯ.
ಬಾಧಯೋಗ್ಯ. ಹ್ಮ್ ಕುಂಬಾರನ ಮನೆಗೆ ಹೋಗ್ತೀರಿ, ಜಗ್ಗಿ ನಾನಾ ರೀತಿ ಸಾಮಾನುಗಳು ಮಾಡಿಟ್ಟಿರ್ತಾನ ಕುಂಬಾರನ ಕೆಲಸಗಳು, ಪಾಟ್ರಿ, ಅವೆಲ್ಲ ವಸ್ತುಗಳು ನಿಮಗೆ ಬೇರೆ ಬೇರೆ ಕಾಣ್ತಿರ್ತಾವ. ಯಾವಾಗ ನಿಮಗ ಮಣ್ಣಿನ ಜ್ಞಾನ ಆಗ್ತದ, ಆ ವಸ್ತುಗಳೆಲ್ಲ ಬಾಧೆಗೊಂಡು ಬರೀ ಮಣ್ಣೆ ಕಾಣ್ತದ, ಅಲ್ಲಿ ಎಲ್ಲ ಓಷ್ಟು ಹೋಗಿ ಮಣ್ಣೆ ಕಾಣ್ತದೆ. ಬಂಗಾರದ ಅಂಗಡಿ ಬರೇ ಬಂಗಾರ ಕಾಣ್ತದೆ, ಅಲ್ಲಿರುವ ಎಲ್ಲ ಆಭರಣಗಳು ಬಾಧೆಗೊಳ್ತಾವ. ಅದೇ ಅವ್ರು ಹೇಳೋದು. ಇದಕ್ಕೇನಂತಾರ? ಅನಿರ್ವಚನೀಯ ಅಂತಾರ. ಇಲ್ಲ ಅಂತೀರೇನು ತೋರಿಸ್ತದ, ಆಗಂತೀರೇನು ವಿಚಾರ ಮಾಡಿ ನೋಡಿದ್ರೆ ಇಲ್ಲದಂಗ ಆಗ್ತದ. ಇದಕ್ಕೆ ಅನಿರ್ವಚನೀಯ ಅಂತಾರ. ಅದಕ್ಕೇನಾಯ್ತು? ನೆಕ್ಸ್ಟ್ ವಿಷಯಾಂಕ ನೂರ ಮೂವತ್ನಾಲ್ಕು. ನೂರ ಮೂವತ್ನಾಲ್ಕನೇ ವಿಷಯಾಂಕ ಏನಾಗ್ತದ? ಭ್ರಮಸ್ಥಳದಲ್ಲಿ ಅಂತಃಕರಣಕ್ಕಿಂತ ಭಿನ್ನವುಳ್ಳ ಅವಿದ್ಯೆಯ ಪರಿಣಾಮವಾದ ಸರ್ಪಾದಿ ವಿಷಯಗಳ ಮತ್ತು ಅವುಗಳ ಜ್ಞಾನವು ಒಂದೇ ಸಮಯದಲ್ಲಿ ಉತ್ಪನ್ನವಾಗಿ ಲೀನವಾಗುತ್ತವೆ ಮತ್ತು ಅವು ಸಾಕ್ಷಿ ಭಾಷ್ಯವಿರುತ್ತವೆ. ಅದಕ್ಕ ಈ ಒಂದು ಯಾವುದು ಬಂದ್ ಮಾಡ್ರಿ, ಖ್ಯಾತಿಗಳ ಪಾಠ ಖುಷಿ ಕೊಡ್ತಾ ಎಂಜಾಯ್ ಮಾಡಿದ್ರ. ಖ್ಯಾತಿ ಖ್ಯಾತಿಗಳ ಪಾಠ ಆನಂದ ಉಂಟು ಮಾಡ್ತಾ, ಮೋಕ್ಷಕ್ಕೆ ದಾರಿ ಮಾಡಿ ಕೊಟ್ಟತ. ಮೋಕ್ಷಕ್ಕೆ ದಾರಿ ಸಿಗ್ತಾ ಇಲ್ಲ ಮೋಕ್ಷ ಸಾಧನೆಗೆ.
ಆನಂದ ಆಗ್ಯದ್ರಪ್ಪ.
ಹ್ಮ್ ಮೋಕ್ಷಕ್ಕೆ ಹೆದ್ದಾರಿ ಉಂಟಾಯ್ತಾ, ಏನ್ ಸಣ್ಣ ಕಾಲು ದಾರಿ ಉಂಟಾಯ್ತಾ, ಏನ್ ಓಣಿಗಟ್ಟಲೆ ಆಯ್ತಾ?
ಸಿಕ್ಕತ್ ಸಿಕ್ಕತ್ತ.
ಹ ಮೋಕ್ಷದ ಉದ್ಧಾರದ ಹೆದ್ದಾರಿ ಇಂಥ ಪಾಠಗಳಲ್ಲಿ ಅದಾವ. ಎಷ್ಟು ಸುಧಾ ತರಂಗ ಚಂದಮಾಮ ಮುಂಜಾನೆ ಸಂಜೆ ತನ ಹುಬ್ಬಳ್ಳಿ ಧಾರವಾಡದವ್ರು ಬರೇ ಅಂತವೇ ಓದ್ತಿರ್ತಾರೆ. ಯಾವಾಗ ನೋಡಿದಾಗನು ಏ ಬಾಳ್ ಓದ್ತಾರ ಬಾಳ್ ಓದ್ತಾರ ಬಾಳ್ ಓದ್ತಾರ. ಏನ್ ಓದ್ತಾರ? ಮಣ್ಣ ಕತೆಗಳು. ಹ ಅವು ಓದಿದ್ರೆ ಮೋಕ್ಷ ಆಗ್ತದಂದ್ರಿ ಎಲ್ಲರೇ. ಗೃಹ ಶೋಭಾ ಬಸ್ ಸ್ಟ್ಯಾಂಡ್ ತುಂಬಾ ಏನ್ ಮ್ಯಾಗ್ಝಿನ್ ಅದಾವ ಓಸು ಹುಬ್ಬಳ್ಳಿ ಧಾರವಾಡದವ್ರು ತಲೆಗದವು, ಬರೀ ಅವೇ ಓದ್ತಿರ್ತಾರ. ಭಾಳ ರೀಡಿಂಗ್, ಭಾಳ ಶಾಣ್ಯರು.
ಎಲ್ಲರ ಮನೆ ಮನೆಗೆ ಅವರೆಲ್ಲ ಬದುಕದೆ ಇಂಥ ಪಾಲ್ತು ಕಥೆಗಳು ಬರದೆ ಪಾಲ್ತು ಕಥೆಗಳು ಓದೇ ಜೀವನ ಹಾಳು ಮಾಡ್ಕೊಂಡ್ರು ನೋಡ್ರಿ ಅವರೆಲ್ಲ. ಬರೀ ಬುದ್ಧಿ ಕೆಲಸ ಅಲ್ಲಿ, ಸಾಧನೆ ಇಲ್ಲ ಅಲ್ಲಿ. ಇಂಥ ಒಂದು ಮೋಕ್ಷದ ಸಾಧನೆಗೆ ಸಂಬಂಧಪಟ್ಟಂತೆ ಎಲ್ಲೋ ಒಬ್ರು ಹ್ಮ್ ಎಲ್ಲರೂ ಓದ್ತಾರ, ಎಲ್ಲರ ಕೈಗೆ ಒಂದು ಇಂಥ ಸಾಹಿತ್ಯ ಸಿಕ್ತಂತಂದ್ರೆ ಹೆಂಗ ಉದ್ಧಾರ ಆಗ್ತಾರ, ಯಾವ ರೀತಿ ಅವ್ರ ಜೀವನದಾಗ ಪರಿಪೂರ್ಣತೆ ಬರ್ತದ. ಹ್ಮ್ ಹಿಂಗಾಗಿ ಏನ್ ಮಾಡ್ಬೇಕು, ಖ್ಯಾತಿ ಪಾಠ ಸಮಾಪ್ತಿಗೊಳಿಸಿ ಮುಂದೆ ಸಾಕ್ಷಿ ಭಾಷಾ ಅಂದ್ರೆ ಏನು, ಹೆಂಗ ಎಲ್ಲ ಹೇಳ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಇಂಟ್ರೊಡಕ್ಷನ್ ಅದೆಲ್ಲ ನಾಳೆ ಕೊಡೋಣ, ಇವತ್ತು ಸಾಕು. ಇಲ್ಲಿ ಮಾಡಬೇಕಾಗಿದ್ದ ಪ್ರಾಕ್ಟಿಕಲ್ ಕೆಲಸ ಏನೀಗ ಇವತ್ತು ಹೇಳಿದ್ದು ಚನ್ನಬಸವಣ್ಣಂದು ಒಂದನೇ ಪ್ರಾಕ್ಟಿಕಲ್ ಮಾಡ್ಬೇಕಲ್ಲ, ಬರೇ ನುಡಿ ಆಯ್ತು, ನಡೆಯಬೇಕಲ್ಲ. ಜಗತ್ತನ್ನ, ಸಂಸಾರವನ್ನ, ಬ್ರಹ್ಮಾಂಡ ಪಿಂಡಾಂಡವನ್ನ ಏನನ್ಬೇಕು, ಅದ್ರ ಬಗ್ಗೆ ಏನಂತ ಅಭಿಪ್ರಾಯ ತಾಳ್ಬೇಕು? ಅಭಿಪ್ರಾಯ ಅಲ್ಲ, ನಿಶ್ಚಯ ಮಾಡ್ಕೋಬೇಕು.
ಬ್ರಹ್ಮ
ಏನನ್ಬೇಕು ಅದಕ್ಕ?
ಬ್ರಹ್ಮನೇ ಅಂದ.
ಏನ್ರಿ
ಮಿಥ್ಯ ಮಿಥ್ಯ
ಮಿಥ್ಯ ಅನ್ಬೇಕು, ಅನಿರ್ವಚನೀಯ ಅನ್ಬೇಕು.
ಅವೆಲ್ಲ ಮಿಥ್ಯೆ.
ಅದು ಮಿಥ್ಯ ಅಂದಾಗೆ ಅಲ್ಲಿ ಬ್ರಹ್ಮ ಇದ್ದೇ ಇರ್ತದ. ಬ್ರಹ್ಮ ಅದನ್ನ ಮತ್ತೆ ಸಪರೇಟ್ ಹೇಳೋದ್ ಬೇಕಾಗಿಲ್ಲ. ಬ್ರಹ್ಮ ಇದ್ದೇ ಇರ್ತಾನ, ಬ್ರಹ್ಮ ಅದನಂತಲ್ಲ. ಮೊದಲು ಅದು ಮಿಥ್ಯ ಅನ್ಬೇಕು. ಒಂದು ಈ ಸರ್ವ ಪ್ರಪಂಚವನ್ನ ಮಿಥ್ಯೆ ಮಾಡ್ಕೋಬೇಕು. ಎರಡನೇದ್ದೇನದ, ಆ ಪ್ರಪಂಚದಿಂದ ನಿಮಗೆ ಭಾರಿ ಖುಷಿ ಸಿಗ್ಲಕತ್ತಿತ್ತು ಅಥವಾ ಬಹಳ ದುಃಖ ಆಗ್ಲಕತ್ತಿತ್ತಂದ್ರ ಅದಕ್ಕೆ ಏನ್ ಅನ್ಕೋಬೇಕು, ಇವು ಕೂಡ ಏನದ, ಸತ್ಯವ ಮಿಥ್ಯವ?
ಮಿಥ್ಯವಾಗಿವೆ.
ಹಾ, ಲೌಕಿಕ ಪ್ರಾಪಂಚಿಕ ವಸ್ತುಗಳಿಂದ
ಮಿಥ್ಯದ ಮಿಥ್ಯದ
ಮಿಥ್ಯೆ ಮಿಥ್ಯೆ.
ನಮಗ ಸುಖ ದುಃಖ ಆಗ್ಲಕತ್ತದ, ಜ್ಞಾನ ಆಗ್ಲಕತ್ತದ. ಜ್ಞೇಯ ವಸ್ತು ನಿಮಿತ್ತ ಅದರಿಂದ ಉಂಟಾಗುವ ಅನುಭವಗಳು ಮಿಥ್ಯ. ಮತ್ತ ಆ ಅನುಭವಗಳನ್ನು ಅನುಭವಿಸುವ ಜೀವ, ಚಿದಾಭಾಸ, ಕಲ್ಪಿತ ಪುರುಷ, ಮತ್ತಿನ್ನೇನ ಅಂತಿರಲ್ಲ, ಆಭಾಸ, ಸಾಭಾಸ, ಅವನ ಹೆಸರು ಬೇಕಾದಷ್ಟು. ಹ್ಮ್ ಅವನೇನದನ, ಅವನು ಮಿಥ್ಯ. ಅದಕ್ಕೆ ಜ್ಞಾನ, ಜ್ಞಾತೃ, ಜ್ಞೇಯ ಎಲ್ಲಾನು ಮಿಥ್ಯ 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 ಅಂತ ಇದು ಪ್ರಾಕ್ಟಿಕಲ್ ಆಗಿ ಮಾಡ್ಕೋತ ಹೋಗ್ಬೇಕಪ್ಪ.
ಮಿಥ್ಯದ
ಅದು ವಿಚಾರ ಸಾಗರ ಆ ತುದಿಲಿಂದ ಈ ತುದಿ ತನಕ ಎಷ್ಟ್ ಸಾರಿ ಓದಿದ್ರು ಇದು ಮಿಥ್ಯೆ ಮಾಡ್ಕೊಳ್ಳಕ್ ಸಾಲಿಲ್ಲ ಅಂದ್ರೆ ಉಪಯೋಗ ಇಲ್ಲ. ಮಿಥ್ಯೆ ಆಗ್ತದ ಬಿಡ್ತದ, ನಮ್ಮೊಳಗ ಅಭಿಪ್ರಾಯ ಅಂತೂ ಮಿಥ್ಯೆ ಅನ್ನೋದು ಮೊದಲು ಒಂದು ಹುಳ ಹೋಗಿಸ್ಬಿಡೋದು ತಲೆ. ಮುಂದೆ ಯಾರ್ಯಾರು ಸಾಧನೆ ಮಾಡ್ತಾರ ಅವರು ಅದು ಮಿಥ್ಯೆ ಮಾಡ್ಕೋತಾರ, ಸಾಧನೆ ಮಾಡ್ಲಾರ್ದವ್ರಿಗೆ ಅದು ಸತ್ಯ ಇರ್ತದ ಅಷ್ಟೇ. ಹ್ಮ್ ಮತ್ತಿನ್ನೇನ್ ಮಾಡೋದು? ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಅಹಂ ಬ್ರಹ್ಮಾಸ್ಮಿ, ಸರ್ವಂ ಬ್ರಹ್ಮಾಸ್ಮಿ. ಎಲ್ಲರಿಗೂ ಒಳಿತಾಗಲಿ. ಮುಂದೇನ್ ಮಾಡ್ತೀರಿ?
ಈಗ ಶ್ರೀ ವಿಚಾರ ಚಂದ್ರೋದಯದ ಸೋಮ ಗಾಯನ.
ಇದು ಮಾಡಿ ನಿರೂಪಣೆ ಮಾಡ್ರಿ.
ಆಯ್ತು.
ತುಂಬಾ ಧನ್ಯವಾದಗಳು. ಬ್ರಹ್ಮನಿಷ್ಠ ಗುರುಗಳಾದಂತಹ ಶರಣ ಬಸವ ಸ್ವಾಮೀಜಿಗಳು ಇಲ್ಲಿವರೆಗೆ ಅನಿರ್ವಚನೀಯ ಖ್ಯಾತಿ ಕುರಿತು ಜ್ಞಾನ, ಸ್ಮೃತಿಯ ಒಂದು ವಸ್ತು.